Sindagi. ಸ್ನೇಹಿತರೆ, ಇತಿಹಾಸದ ಒಂದು ಘಟನಾವಳಿಗಳನ್ನು ನಾನು ನಿಮಗೆ ಹೇಳೋಕ್ಕೆ ಏನು ಮಾಡ್ತಾ ಇದ್ದೀನಿ ಇಷ್ಟಪಡ್ತಾ ಇದ್ದೀನಿ. ಈಗ ಭಾರತ ಮೇಲೆ ಮಹಮ್ಮದ್ ಗಜನಿಯು ಹದಿನೇಳು ಬಾರಿ ದಂಡಯಾತ್ರೆ ಕೈಗೊಂಡರೂ ಕೂಡ ಒಂದು ಬಾರಿ ಕೂಡ ಸೋಲನ್ನು ಅನುಭವಿಸಲಿಲ್ಲ. ಆತಕ್ಕಾಗಿ ಆತನನ್ನು ವಿಗ್ರಹಗಳ ಭಂಜಕ, ಸುಲ್ತಾನ್ ಎಂಬ ಪದವಿ ಪಡೆದ ಜಗತ್ತಿನ ಮೊದಲ ಸುಲ್ತಾನ, ಹೀಗೆ ಹಲವಾರು ಬಿರುದ ಬಿರುದುಗಳನ್ನು ಹೊಂದಿದ್ದ ಅಂತ ನೋಡ್ತೀವಿ. ಹಾಗಾದರೆ ಒಂದು ಘಟನಾವಳಿಗಳನ್ನು ನಿಮ್ಗೆ ಏನು ಮಾಡ್ತಾ ಇದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೌರಾಷ್ಟ್ರದ ಸೋಮನಾಥ ದೇವಾಲಯದ ಮೇಲೆ ಸಾವಿರದ ಇಪ್ಪತ್ತಾರರಲ್ಲಿ ಮಹಮ್ಮದ್ ಗಜನಿಯು ದಾಳಿಗೆ ಬಂದಾಗ ಸೌರಾಷ್ಟ್ರ ಈಗಿನ ಏನು ಒಂದು ಕೇಳಿದಾಗ ಗುಜರಾತ್ ಅಂತ ನೋಡ್ತೀವಿ. ಈ ಗುಜರಾತದ ಮೇಲೆ ಅಲ್ಲಿರ್ತಕ್ಕಂಥ ಪ್ರಸಿದ್ಧವಾದ ದೇವಾಲಯ ಯಾವುದು ಅಂತ ಕೇಳಿದಾಗ ಸೋಮನಾಥ ದೇವಾಲಯ. ಈ ಸೌರಾಷ್ಟ್ರದ ಸೋಮನಾಥ ದೇವಾಲಯದ ಮೇಲೆ ಯಾರು ದಾಳಿ ಮಾಡ್ತಾರೆ ಅಂತ ಕೇಳಿದಾಗ ಮಹಮ್ಮದ್ ಗಜನಿ ದಾಳಿ ಮಾಡ್ತಾನೆ. ಹಾಗಾದ್ರೆ ಈ ಮಹಮ್ಮದ್ ಗಜನಿಯು ಆ ದೇವಾಲಯದ ಮೇಲೆ ದಾಳಿ ಮಾಡಲು ಬಂದಾಗ ನೋಡಿ, ಆ ದೇವಾಲಯದ ವೈಶಿಷ್ಟ್ಯವನ್ನು ನಾವು ನೋಡಿದಾಗ ಆ ದೇವಾಲಯಕ್ಕೆ ಸಾವಿರ ಜನ ಅರ್ಚಕರಿಂದ ಗಂಗಾ ನದಿಯ ನೀರಿನಿಂದ ಪೂಜೆ ಮಾಡಲಾಗುತ್ತಿತ್ತು. ಆ ಪೂಜೆ ನಡೆಯುವ ಸಂದರ್ಭದಲ್ಲಿ ಮುನ್ನೂರ ಎಪ್ಪತ್ತೊಂಬತ್ತು ಜನ ನರ್ತಕಿಯರು ನೃತ್ಯನ ಮಾಡ್ತಿದ್ರು ಅಂತ ನೋಡ್ತೇವೆ. ಹೀಗೆ ಆ ದೇವಾಲಯದ ವೈಭವ ಸಾಗುತ್ತಿರುವಾಗ ಮಹಮ್ಮದ್ ಗಜನಿಯು ಸಾವಿರದ ಇಪ್ಪತ್ತಾರರಲ್ಲಿ ಆ ಸೌರಾಷ್ಟ್ರದ ಸೋಮನಾಥ ದೇವಾಲಯದ ಮೇಲೆ ದಾಳಿಯನ್ನು ಮಾಡಿ ಆ ದೇವಾಲಯದಲ್ಲಿರ್ತಕ್ಕಂಥ ಐವತ್ತಾರು ವಜ್ರಲೇಪಿತ ಕಂಬಗಳು, ಎರಡು ಸಾವಿರ ಕೆ ಜಿ ಬಂಗಾರದ ಗಂಟೆಯನ್ನು ಲೂಟಿ ಮಾಡಿ ಐದು ಅಡಿ ಎತ್ತರದ ಕಪ್ಪು ಶಿವಲಿಂಗವನ್ನು ತನ್ನ ಹರ್ತವಾದ ಖಡ್ಗದ ಮೂಲಕ ನಾಲ್ಕು ಮೂರು ಭಾಗಗಳಾಗಿ ಮಾಡಿ ಒಂದು ಭಾಗವನ್ನು ಗಜನಿಯ ಮಸದಿಯ ಮೆಟ್ಟಿಲಿಗಾಗಿ ಕಳಿಸಿ ಉಳಿದ ಎರಡು ಭಾಗಗಳನ್ನು ಮೆಕ್ಕಾದ ಮಸದಿಯ ಮೆಟ್ಟಿಲಿಗೆ ಕಳಿಸ್ತಾನೆ. ಈ ಕಳಿಸಿದ ನಂತರ ಈ ಒಂದು ಸಂಪತ್ತನ್ನು ಮೂವತ್ತು ಸಾವಿರ ಒಂಟೆಗಳ ಮೇಲೆ ಹೇರಿಕೊಂಡು ಹೋಗುವಾಗ ಸೋಲಂಕಿಯ ಅರಸನಾದ ಒಂದನೇ ಭೀಮದೇವ ತಡೆಯಲು ಹೋಗ್ತಾನೆ. ಆದರೆ ಆ ಒಂದು ಆತನ ಬಲಡ್ಯವಾದ ಸೈನ್ಯವನ್ನು ತಡೆಯುವ ತಾಕತ್ತು ಯಾರಿಗಿರಂಗಿಲ್ಲ ಅಂತ ಕೇಳಿದಾಗ ಒಂದನೇ ಭೀಮದೇವನಿಗೆ ಸಾಧ್ಯವಾಗದೆ ಸೋಲನ್ನು ಅನುಭವಿಸ್ತಾನೆ ಅಂತ ನೋಡ್ತೀವಿ. ಈ ಒಂದು ನೋಡಿ, ಸೋಮನಾಥ ದೇವಾಲಯದ ಒಂದೇ ಒಂದು ದೇವಾಲಯದಲ್ಲಿ ಮೂವತ್ತು ಸಾವಿರ ಒಂಟೆಗಳ ಮೇಲೆ ಅಲ್ಲಿಯ ಸಂಪತ್ತನ್ನು ವಶಪಡಿಸಿಕೊಂಡು ಹೋಗಿದ್ದಾನೆ ಅಂದರೆ ನೀವು ವಿಚಾರ ಮಾಡ್ತಕ್ಕಂಥದ್ದು ಭಾರತ ಸಂಸ್ಕೃತಿಯ ಪರಂಪರೆಯಲ್ಲಿ ದೇವಾಲಯಗಳಿರ್ತಕ್ಕಂಥ ಸಂಪತ್ತಿನ ಒಂದು ಪರಂಪರೆ ಏನು ಅಂಥೇಳಿ. ಓಕೆನಾ? Okay, bye.